ಜಗತ್ತಿನಾದ್ಯಂತ ಕನ್ನಡ ಚಿತ್ರರಂಗವನ್ನು ಬೆಳೆಸಿದ್ದಾರೆ ಅವರೆಲ್ಲರಿಗೂ ಒಂದು ಸಲಾಮ್ ನಾನು ಈ ಚಿತ್ರದಲ್ಲಿ ಈ ನೀವ್ಯಾರು ನಾನು ಕಥೆ ಹೇಳಿಬಿಟ್ರೆ ಇನ್ನೇನು ಉಳಿತು ಅಂತೀವಿ ನಾನು ಸಿನಿಮಾ ನೋಡಿದ್ದೀನಿ ಬಹಳ ಮೆಚ್ಕೊಂಡಿದ್ದೀನಿ ಆ ವಿಷಯ ಅಂದ್ರೆ ನಮ್ಮ ವಿಮರ್ಶೆಗಳೆಲ್ಲ ಏನ್ರಿ ಮಾಡ್ರಿ ನಮ್ ಕೆಲಸ ಯಾಕೆ ಮಾಡ್ತೀನಿ ಅಂತಾರೆ ಮಾತಾಡ್ಬೇಕು ನಿಜವಾಗಿ ಗೊತ್ತಿಲ್ಲ ಜನದಲ್ಲಾಗಿ ಕನ್ನಡ ಚಿತ್ರರಂಗ ಈ ಒಂದು ಎರಡು ಮೂರು ವರ್ಷಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ ಅದ್ಭುತವಾದ ಹೆಸರು ಪಡೆದಿದ್ದೆ ಇವಾಗ ನಾನು ಎಲ್ಲಾದ್ರೂ ಹೊರಗಡೆ ಕನ್ನಡ ಚಿತ್ರರಂಗದವರ ಅಂತ ಕೇಳಿ ಹೆಮ್ಮೆ ಪಡ್ತಾರೆ ಅದು ನಾವು ಪಡ್ಕೊಂಡಿರೋ ಒಂದು ಆಶೀರ್ವಾದ ಅಂತ ಹೇಳ್ಕೊಳ್ತೀನಿ ಹೀಗೆ ಸತತವಾಗಿ ನಿರಂತರವಾಗಿ ಕನ್ನಡ ಚಿತ್ರರಂಗ ಬೆಳೀತಾ ಇರಬೇಕು ಅದಕ್ಕೆ ಹತ್ತಾರು ಜನ ಹೊಸ ಪೀಳಿಗೆಯವರು ಕಾಂಟ್ರಿಬ್ಯೂಟ್ ಮಾಡ್ತಾ ಇರಬೇಕು ಅದು ನಿರಂತರವಾಗಿ ನಡೆಯಲಿ ಅಂತ ನಾನು ಆಶಿಸ್ತೇನೆ ಈ ಸಿನಿಮಾ ಏನೋ ಇದು ಗ್ಯಾರಂಟಿಗಳೆಲ್ಲ ಕಾಂಗ್ರೆಸ್ ಗ್ಯಾರಂಟಿ ಮೋದಿ ಗ್ಯಾರಂಟಿ ಜಲು ಗ್ಯಾರಂಟಿ ಅಂತ ಹೇಳ್ತಾರೆ ನಾನು ಒಂದು ಗ್ಯಾರಂಟಿ ಕೊಡ್ತಾ ಇದೀನಿ ಈ ಸಿನಿಮಾ ಅಲ್ಲ ನೀವು ಇಡಿ ಫ್ಯಾಮಿಲಿ ಜೊತೆ ಹೋಗಿ ನೋಡಿ ನೋ ಯಾಕೆ ಅಂತ ಈ ಬರೀ ಪ್ರೀತಿ ಪ್ರೇಮ ಪ್ರಣಯ ಫೈಟ್ ಸ್ವಸ್ಥ್ಯ ಅಲ್ಲ ಕನ್ನಡದಲ್ಲಿ ಒಂದು ಅದ್ಭುತವಾದ ಪದ ಇದೆ ಒಲವು ಆ ಒಲವಿನ ಚಾಲಾಗ ಇದರೊಳಗಿದೆ ಅದೇ ಪ್ರಮುಖವಾದ ಪಾತ್ರವಾಗಿರೋದು ಈ ಸಿನಿಮಾದಲ್ಲಿ ಇದು ಈ ಸಿನಿಮಾ ನೋಡಿದ ಮೇಲೆ ಯಾವುದೇ ಒಂದು ಹೆಣ್ಣಾಗ್ಲಿ ನನಗಿಂತ ಒಬ್ಬ ಗಂಡ ಇರಬೇಕು ಅಂತ ಯಾವುದೇ ಗಂಡಾಗ್ಲಿ ನನಗಿಂತ ಒಬ್ಬ ಹೆಣ್ಣು ಇರಬೇಕು ಅಂತ ಇವರೆಲ್ಲರನ್ನು ನೋಡಿ ಮೆಚ್ಚಿಕೊಡುವಂತಹ ಜನ ಇದ್ದಾರೆ ఈ చిత్రకే అద్భుతమైన యశస్సు అంతెల సహకార సహయోగ బహాళ ముఖ్య జూన్ హాల్కే నిన్నెలన్న